ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Tanvik creater ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ಅಡುಗೆ ಮನೆಯಲ್ಲಿ ಕೆಲವೊಂದು ನಾವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕಾದರೆ ನಾವು ಕೆಲವೊಂದು ಅಡುಗೆ ಮನೆಯಲ್ಲಿ ಅಭ್ಯಾಸಗಳನ್ನು ರೂಢಿಸ್ಕೋಬೇಕಾಗುತ್ತೆ. ಹಾಗಾದರೆ ಆ ಅಭ್ಯಾಸಗಳು ಯಾವ್ಯಾವು, ಯಾವ ರೀತಿ ನಾವು ಅಡುಗೆ ಮನೆಯಲ್ಲಿ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ನಮ್ಮ ನೈಸರ್ಗಿಕವಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸಾಧ್ಯ ಎಂಬುದರ ಬಗ್ಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಆರೋಗ್ಯಕರವಾದಂಥ ಅಭ್ಯಾಸಗಳು ನಮ್ಮ ಆಹಾರದಲ್ಲಿ ಬರೀ ಬಾಯಿ ರುಚಿಗೋಸ್ಕರ ತಿಂಡಿ ತಿನಿಸುಗಳನ್ನು ನಾವು ಮಾಡ್ಕೊಂಡು ತಿನ್ನೋದಕ್ಕೂ ಬದಲಾಗಿ ನಮ್ಮ ಅಡುಗೆ ಪದ್ಧತಿಗಳು ನಮ್ಮ ದೀರ್ಘಕಾಲೀನ ಆರೋಗ್ಯದ ಮೇಲೂ ಪರಿಣಾಮ ಬೀರೋ ರೀತಿಯಲ್ಲಿ ನಾವು ಆಹಾರ ಪದಾರ್ಥವನ್ನು ತಯಾರಿಸಬೇಕು. ಹಾಗಾದರೆ ಈ ಆಹಾರ ಪದಾರ್ಥದಲ್ಲಿ ಮೊದಲನೇದಾಗಿ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಪ್ರತಿರಕ್ಷಣಾ ವ್ಯವಸ್ಥೆ ನಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುವ ಅಥವಾ ಕುಗ್ಗಿಸುವ ಎರಡು ಸಾಮರ್ಥ್ಯ ನಮ್ಮ ಆಹಾರ ಕ್ರಮಕ್ಕೆ ಇದೆ. ಅಂತೆಯೇ ನಮ್ಮ ಆರೋಗ್ಯ ವೃದ್ಧಿಗೆ ನೆರವಾಗುವ ಕೆಲ ಅಡುಗೆ ಮನೆ ಅಭ್ಯಾಸಗಳ ಬಗೆಗಿನ ಮಾಹಿತಿಯನ್ನು ನಾನು ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ಮಸಾಲೆಗಳನ್ನು ಸೇರಿಸಬೇಕು. ಅಂದರೆ ನಮ್ಮ ಊಟದಲ್ಲಿ ಉತ್ಕರ್ಷಣ ನಿರೋಧಕಗಳು, ಉರಿಯೂತದ ಸಂಯುಕ್ತಗಳನ್ನು ಸೇರಿಸುವಂತಹ ಗಿಡಮೂಲಿಕೆಗಳು ಮತ್ತು ಮಸಾಲೆಗಳಂತಹ ಸಂಪೂರ್ಣ ಪದಾರ್ಥಗಳು, ನೈಸರ್ಗಿಕವಾದಂತಹ ಸುವಾಸನೆ ವರ್ಧಕವನ್ನು ಆಯ್ಕೆ ಮಾಡೋದು ಸೂಕ್ತವಾದಂತಹ ವಿಧಾನ. ನೆಕ್ಸ್ಟು ಸರಿಯಾದ ಅಡುಗೆ ಎಣ್ಣೆಗಳನ್ನು ನಾವು ಆರಿಸಬೇಕಾಗುತ್ತೆ. ಸರಿಯಾದ ಅಡುಗೆ ಎಣ್ಣೆಯು ಅಡುಗೆ ರುಚಿಯನ್ನು ಹೆಚ್ಚಿಸುವ ಜೊತೆಗೆ ಆರೋಗ್ಯ ವೃದ್ಧಿಗೂ ನೆರವಾಗುತ್ತದೆ. ಹೆಚ್ಚಿನ ತಾಪಮಾನದ ಅಡುಗೆಗೆ ತುಪ್ಪ, ತೆಂಗಿನಕಾಯಿ ಎಣ್ಣೆಯಂತಹ ಹೆಚ್ಚಿನ ಹೊಗೆ ಬಿಂದುಗಳನ್ನು ಹೊಂದಿರುವ ಎಣ್ಣೆಗಳನ್ನು ಬಳಸೋದು ತುಂಬ ಸೂಕ್ತ. ಕಡಿಮೆ ಶಾಖದ ಅಡುಗೆಗೆ ಆಲಿವ್ ಎಣ್ಣೆಯು ಉತ್ತಮವ. ಈ ರೀತಿ ನಾವು ಅಡುಗೆ ಮಾಡುವಾಗ ಉತ್ತಮವಾದಂತಹ ಎಣ್ಣೆಗಳನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಎಂಬುದನ್ನು ನೀವೊಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ. ನಂತರ ಸರಿಯಾದ ತಾಪಮಾನ, ಆಹಾರವನ್ನು ಸರಿಯಾದ ತಾಪಮಾನದಲ್ಲಿ ಬೇಯಿಸೋದು ಉತ್ತಮ. ಮಧ್ಯಮ ತಾಪಮಾನದಲ್ಲಿ ಆಹಾರವನ್ನು ಬೇಯಿಸುವುದರಿಂದ ಜೀವಕೋಶಗಳ ರಕ್ಷಣೆಯನ್ನು ಹೆಚ್ಚಿಸುವ ಶಾಖ ಸೂಕ್ಷ್ಮ ಜೀವಸತ್ವಗಳು, ಆ್ಯಂಟಿ ಆಕ್ಸಿಡೆಂಟ್ಗಳು ಸಂರಕ್ಷಿಸುತ್ತವೆ. ಆವಿಯಲ್ಲಿ ಬೇಯಿಸುವುದು ಉತ್ತಮ. ಮತ್ತೊಂದು ಮುಖ್ಯವಾದಂತಹ ಅಂಶ ಏನಂದರೆ ಮಿತಿಯಾದ ಬಳಕೆ. ಉಪ್ಪು ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ನಮ್ಮ ಸಂರಕ್ಷಣೆ ಸೇವನೆಯನ್ನು ಮಿತಿಗೊಳಿಸಿ ಇವೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮನ ಬೀರಲೂಬಹುದು. ಸುರಕ್ಷಿತ ಪಾತ್ರೆಗಳ ಬಳಕೆ. ಅಡುಗೆಗೆ ನಾವು ಬಳಸುವಂಥ ಪಾತ್ರೆಗಳು ಸಹ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಎಂಬುದನ್ನು ನಾವಿಲ್ಲಿ ನೋಡ್ಬೋದು. ಅತಿಯಾದ ನಾನ್ಸ್ಟಿಕ್ ಪಾತ್ರೆಗಳ ಬಳಕೆ ಉತ್ತಮವಾದಂತಹಲ್ಲ. ಸ್ಟೇನ್ಲೆಸ್ ಸ್ಟೀಲ್ ಇರ್ಬೋದು, ಎರಕ ಹೊಯ್ದ ಕಬ್ಬಿಣದಂತಹ ಪಾತ್ರೆಗಳು ಯಾವುದೇ ರಾಸಾಯನಿಕ ಅಂಶಗಳನ್ನು ಬಿಡುಗಡೆ ಮಾಡೋದಿಲ್ಲ. ಅದರಿಂದ ಹೆಚ್ಚಾಗಿ ನಾವು ಕಬ್ಬಿಣದಂತಹ ಪಾತ್ರೆಗಳನ್ನು ಅಥವಾ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನು ಬಳಸೋದು ಉತ್ತಮ.
ಸರಿಯಾದ ಶೇಖರಣೆ. ಸರಿಯಾದ ಆಹಾರ ಶೇಖರಣಾ ವಿಧಾನವೂ ಸಹ ನಮ್ಮ ಆಹಾರದ ಪೌಷ್ಟಿಕಾಂಶದ ಮೌಲ್ಯವನ್ನು ಸಂರಕ್ಷಿಸುತ್ತದೆ, ಹಾನಿಕಾರಕ ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಜೊತೆಗೆ ಬೆಳಕು, ಗಾಳಿ ಮತ್ತು ತೇವಾಂಶಕ್ಕೆ ಒಡ್ಡಿಕೊಳ್ಳುವುದರಿಂದ ಉಂಟಾಗುವ ತೊಂದರೆಗಳನ್ನು ತಪ್ಪಿಸುತ್ತದೆ. ಸುರಕ್ಷಿತವಾದಂತಹ ನಾವು ಸರಿಯಾದಂತಹ ಆಹಾರ ಶೇಖರಣೆಯನ್ನು ಮಾಡೋದು ಉತ್ತಮ ವಿಧಾನ. ನಂತರ ತಾಜಾ ಉತ್ಪನ್ನಗಳಿಗೆ ಆದ್ಯತೆ. ನಾವು ತಾಜಾ ಮತ್ತು ಕಾಲೋಚಿತ ಉತ್ಪನ್ನಗಳಿಗೆ ಆದ್ಯತೆಯನ್ನು ನೀಡಬೇಕು. ದೇಹಕ್ಕೆ ಅಗತ್ಯವಾದಂಥ ಆ್ಯಂಟಿ ಆಕ್ಸಿಡೆಂಟ್ಗಳು, ಜೀವಸತ್ವಗಳು, ಫೈಟೋನ್ಯೂಟ್ರಿಯೆಂಟ್ಗಳನ್ನು ಹೊಂದಿರುತ್ತದೆ. ಇವು ಜೀವಕೋಶಗಳನ್ನು ಆಕ್ಸಿಡೇಟಿವ್ ಒತ್ತಡದಿಂದ ಸಂರಕ್ಷಿಸುತ್ತದೆ. ಈ ರೀತಿ ನಾವು ಆಹಾರ ಪದಾರ್ಥಗಳನ್ನು ನಮ್ಮ ಅಡುಗೆ ಮನೆಯಲ್ಲಿ ಬಳಸಿದ್ದೇ ಆದರೆ ನಮ್ಮ ಆರೋಗ್ಯದ ಮೇಲೆ ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿಯ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಪರಿಣಾಮವನ್ನು ಬೀರುತ್ತದೆ. ನಾವು ಅಡುಗೆ ಮಾಡಿಕೊಂಡು ಊಟ ಮಾಡೋದ್ರ ಜೊತೆಗೆ ಈ ರೀತಿಯ ಒಳ್ಳೆಯ ಅಭ್ಯಾಸಗಳನ್ನು ನಮ್ಮ ಅಡುಗೆ ಮನೆಯಲ್ಲಿ ಕೊಳ್ಳೋದ್ರಿಂದ ನಮ್ಮ ಆರೋಗ್ಯವು ವೃದ್ಧಿಯಾಗುತ್ತೆ, ಹಾಗೆ ರುಚಿಯಾದಂತಹ ಅಡುಗೆಯು ಸಿದ್ಧವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಅಲ್ಲದೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಪ್ರೋತ್ಸಾಹ ನೀಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.